ವಿಧಾನಸಭೆ ಅಧಿವೇಶನದಲ್ಲಿ ನಮಗದು ಪ್ರಮುಖ ಚರ್ಚೆ ವಿಷಯ ಆಗುತ್ತೆ. ಬೆಳೆ ಪರಿಹಾರ ಘೋಷಣೆ ಮಾಡಬೇಕಿತ್ತು. ಬೆಳೆ ಪರಿಹಾರ ಘೋಷಣೆ ಮಾಡಿ ತಾತ್ಕಾಲಿಕವಾಗಿ ಒಂದು ವಿಶ್ವಾಸ ತುಂಬ ಕೆಲಸ ಮಾಡಬೇಕಿತ್ತು ರೈತರಿಗೆ. ಅತಿವೃಷ್ಟಿ ಹಾಗೆ ಏನು ಹೆಲಿಕಾಪ್ಟ್ರಲ್ಲಿ ಹೋಗಿ ಮೇಲೆ ನೋಡ್ಕೆ ಬಂದ್ರೆ ಸಾಕಾ? ಮುಖ್ಯಮಂತ್ರಿಗಳೇ ಹೋಗಿ ಬಂದ್ರಪ್ಪ, ಮುಳುಗಡೆ ಆಗಿದ್ದೆಲ್ಲ ನೋಡಿದ್ರು. ಮುಳುಗಡೆ ಆದ್ನ ನೋಡ್ಕೊಂಡು ಬಂದ್ಮೇಲೆ ಏನು ನೋಡ್ಕೊ ಬರೋದಷ್ಟೇ ಕೆಲಸನ ಮುಖ್ಯಮಂತ್ರಿಗಳದ್ದು? ನೋಡ್ಕೊಂಡು ಬಂದ್ಮೇಲೆ ಏನು, ಎಷ್ಟು ಪರಿಹಾರ ಕೊಟ್ಟಿದ್ದೀರಿ? ಈ ಎಲ್ಲ ವಿಷಯ ನಾವು ಚರ್ಚೆ ಮಾಡ್ತೀವಿ ವಿಧಾನಸಭೆ ಅಧಿವೇಶನದಲ್ಲಿ.
ಮುಧೋಳದಲ್ಲಿ ಕಬ್ಬಕ್ಕೆ ಬೆಂಕಿ ಹಾಕಿದ್ದಾರೆ ಸರ್. ಹದಿನೇಳು ರೈತರ ಮೇಲೆ ಕೇಸ್ ಹಾಕಿದ್ದಾರೆ. ರೈತ ಮುಖಂಡರ ಮೇಲೆ, ಹದಿನೇಳು ಜನ ರೈತ ಮುಖಂಡರ ಮೇಲೆ ಎಫ್ I R ಆಗಿದೆ, ಕೇಸ್ ಹಾಕಿದ್ದಾರೆ. ಕಬ್ಬು ನೂರೈವತ್ತಕ್ಕೂ ಹೆಚ್ಚು ಬೆಂಕಿ ಹಾಕಿದ್ದಾರೆ.
ಅಲ್ಲಿ ಭಿನ್ನ ಹೇಳಿಕೆಗಳು ಬರ್ತಾ ಇದ್ದಾವೆ. ಕೆಲವು ಸಕ್ಕರೆ ಕಾರ್ಖಾನೆಯ ಮಾಲೀಕರೇ ರೈತ ಚಳುವಳಿಯನ್ನು ಹತ್ತಿಕ್ಕೋದಕ್ಕೆ ಈ ರೀತಿಯ ಒಂದು ಪ್ಲಾನನ್ನು ರೈತರ ಹೆಸರಿನಲ್ಲಿ ಗುಂಪು ಕಟ್ಟಿ ಮಾಡಿದ್ದಾರೆ ಅಂತಕ್ಕಂಥ ಆರೋಪಗಳು ಕೂಡ ಕೆಲವು ರೈತ ಮುಖಂಡರೇ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲೂ ಕೂಡ ಒಂದು ಪ್ರಾಮಾಣಿಕವಾದ ತನಿಖೆ ಆಗಬೇಕು. ನಿಜವಾಗ್ಲೂ ಆ ಥರದ ಕೆಲಸ ಮಾಡಿದರೆ ಆ ಪಾಪಕ್ಕೆ ಕ್ಷಮೆ ಇಲ್ಲ. ರೈತ ಬೆವರು ಸುರಿಸಿ ರಕ್ತವನ್ನೇ ಬೆವರಾಗಿ ಮಾಡಿ ಬೆಳೆದ ಬೆಳೆಯನ್ನು ರೈತ ಸುಟ್ಟು ಹಾಕೋದಕ್ಕೆ ಹೋಗೋದಿಲ್ಲ. ಯಾರಾದ್ರೂ ಚಳುವಳಿಯನ್ನು ಹೊತ್ತಿಕ್ಬೇಕು ಅಂತ ಸುಟ್ಟು ಹಾಕಿದರೆ ಅದೊಂದು ಅಕ್ಷಮ್ಯ ಅಪರಾಧ ಆಗತ್ತೆ. ಈ ಪಾಪಕ್ಕೆ ಕ್ಷಮೆ ಇಲ್ಲ. ಹಾ, ಎರಡೂ ಸಾಂವಿಧಾನಿಕ ಹುದ್ದೆ, ಪ್ರಧಾನಮಂತ್ರಿ ಅನ್ನೋದು ಸಾಂವಿಧಾನಿಕ ಹುದ್ದೆ, ಮುಖ್ಯಮಂತ್ರಿ ಅನ್ನೋದು ಒಂದು ಸಾಂವಿಧಾನಿಕ ಹುದ್ದೆ. ಯಾರು ಪ್ರಧಾನಮಂತ್ರಿ ಯಾರು ಮುಖ್ಯಮಂತ್ರಿ ಅನ್ನೋದು ಪ್ರಶ್ನೆ ಅಲ್ಲ. ಯಾರು ಬೇಕಾದರೂ ಕಾಲಕಾಲಕ್ಕೆ ಪ್ರಜಾಪ್ರಭುತ್ವದಲ್ಲಿ ಜನ ಯಾರಿಗೆ ಅಧಿಕಾರ ಕೊಡ್ತಾರೋ ಅವ್ರ ಅಧಿಕಾರದಲ್ಲಿ ಇರ್ತಾರೆ. ಅದೊಂದು ಸಾಂವಿಧಾನಿಕ ಹುದ್ದೆ. ಸಾಂವಿಧಾನಿಕ ಹುದ್ದೆ ನಡುವೆ ಸಂಘರ್ಷ ಇರಬಾರ್ದು. ರಾಜಕೀಯ ಭಿನ್ನಾಭಿಪ್ರಾಯಗಳು ಇರ್ಬೋದು. ಆ ರಾಜಕೀಯ ವಿನ್ ಭಿನ್ನಾಭಿಪ್ರಾಯ ನಮ್ಮ ಸಾಂವಿಧಾನಿಕ ಹುದ್ದೆಯ ಅಂತರ ಹುದ್ದೆ ಮಧ್ಯೆ ಅಂತರವನ್ನು ನಿರ್ಮಾಣ ಮಾಡಬಾರ್ದು. ಹಾಗಾಗಿ ಅವರು ಭೇಟಿ ಮಾಡಲಿ. ಪ್ರಧಾನಮಂತ್ರಿ ದೇಶಕ್ಕಾಗಿ ಕೆಲಸ ಮಾಡ್ತಾರೆ, ಕರ್ನಾಟಕಕ್ಕೆ ಏನಾದ್ರು ಸಮಸ್ಯೆಗಳಿದ್ದರೆ ಭೇಟಿ ಮಾಡೋದು ಮಾತಾಡೋದು ತಪ್ಪೇನಲ್ಲ. ಎರಡು ಸಾಂವಿಧಾನಿಕ ಹುದ್ದೆಗಳ ನಡುವಿನ ಚರ್ಚೆ ಅದು. ಅದನ್ನೆಲ್ಲ ರಾಜಕೀಯ ದೃಷ್ಟಿಯಿಂದ ನಾವು ನೋಡೋಕ್ಕಾಗಲ್ಲ, ನೋಡಲೂಬಾರ್ದು.
ಪ್ರಶ್ನೆ ಅಂತಂದ್ರೆ, ಈ ಹಿಂದೆ ಜಿ ಎಸ್ ಟಿ ಸಭೆಗಳಿಗೆ ಹೋಗ್ಲಿಲ್ಲ, ಪ್ರಧಾನಿಗಳು ಕರೆದಂತ ಸಭೆಗಳಿಗೆ ಹೋಗ್ಲಿಲ್ಲ. ಆದ್ರೆ ಈಗ ಆ, ನೆರೆ ಪರಿಹಾರ ವಿಚಾರವಾಗಿ ಹೋಗಿದ್ದಾರೆ ಅನ್ನುವಂಥದ್ದು. ಕಂದಾಯ ಸಚಿವ ಕೃಷ್ಣ ಬೈರೇಗೌಡರನ್ನು ಕೂಡ ಕರ್ಕೊಂಡು ಹೋಗಿದ್ದಾರೆ. ಸೊ ಹಿಂದೆ ಹೋಗದೆ ಇರೋದು ಈಗ ಯಾಕೆ?
ಅಂತ ಒಂದಷ್ಟು ಪ್ರಶ್ನೆ.
ಅಲ್ಲಿ ಜಿ ಎಸ್ ಟಿ ಸಭೆಗಳಿಗೆ ಕೌನ್ಸಿಲಿಗೆ ಮುಖ್ಯಮಂತ್ರಿ ಹೋಗಿದ್ರೆ ಇವರ ಅನುಭವದ ಒಂದು ದಾರೆ ಏರಿಲಿಕ್ಕೆ ಬರ್ತಿತ್ತು ಆ ಜಿ ಎಸ್ ಟಿ ಕೌನ್ಸಿಲಿಗೆ ಇವರ ಅನುಭವನ. ಅಲ್ಲಿ ಯಾಕೆ ಹೋಗಲಿಲ್ಲ ನಂಗೆ ಗೊತ್ತಿಲ್ಲ. ಯಾವುದೋ ಒಂದು ಸಭೆ ತಪ್ಪಿಸ್ಕೊಳ್ತಾರೆ ಅಂದರೆ ಎಮರ್ಜೆನ್ಸಿ ರಾಜಕಾರಣ ಅಂತ ಒಪ್ಬೋದು. ಯಾವುದೇ ಸಭೆಗೆ ಹೋಗಲ್ಲ ಅಂದರೆ ಅದು ಅಹಂಕಾರ ಅಂತ ಭಾವಿಸ್ಬಿಡ್ತಾರೆ. ನಾನು ಯಾಕೆ ಅಲ್ಲಿ ಹೋಗಬೇಕು ಅನ್ನುವಂಥ ಒಂದು ಅಹಂಭಾವ ಆಗಿಬಿಡುತ್ತೆ. ಇವರ ಅನುಭವನೇ ದಾರಿ ದಾರಿ ಇರ್ಲಿಕ್ಕೆ ಬರ್ತಿತ್ತು. ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳು ಇರ್ತಿದ್ರು. ಇವರು ಸುದೀರ್ಘವಾಗಿರ್ತಕ್ಕಂಥ ಬಜೆಟ್ ಮಂಡಿಸಿದಂಥ ಅನುಭವ ಇದೆಯಲ್ಲ, ಆ ಅನುಭವನ ದಾರಿ ಇರ್ಲಿಕ್ಕೆ ಬರ್ತಿತ್ತು ಹೋಗಿದ್ರೆ. ಹೋಗಲಿ, ಹೋಗಿ ನೆರೆ ಬರಕ್ಕೆ ಹಣ ಕೇಳೋದು ತಪ್ಪಲ್ಲ, ಕೇಳಲಿ. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಹಣ ಕೊಟ್ಟು ಕೇಳುವ ವಾಡಿಕೆಯನ್ನು ಯಡಿಯೂರಪ್ಪನವರು ಮಾಡಿದ್ದಾರೆ. ಕೇಳುವ ವಾಡಿಕೆಯನ್ನು ಬೇರೆ ಬೇರೆ ಮುಖ್ಯಮಂತ್ರಿಗಳಿದ್ದಾಗಲೂ ಮಾಡಿದ್ದಾರೆ. ಮೊದಲು ತಮ್ಮ ಬೊಕ್ಕಸದಿಂದ ಹಣ ಕೊಟ್ಟು ಪರಿಹಾರ ನಿಗದಿ ಘೋಷಣೆ ಮಾಡಿ ಆಮೇಲೆ ಹೋಗಿ ಕೇಂದ್ರದ ಹತ್ರ ನೆರವು ಕೇಳೋದು ತಪ್ಪಲ್ಲ. ಕೇಂದ್ರ ಅಂತೂ ಎನ್ ಡಿ ಆರ್ ಎಫ್ ಮಾರ್ಗಸೂಚಿ ಪ್ರಕಾರ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡುತ್ತೆ. ಅದು ಕೊಡಬೇಕಾದ್ರೇನು ಸಮೀಕ್ಷೆ ಎಲ್ಲ ಆಗಿ ವರದಿ ಎಲ್ಲ ಕೈ ಸೇರಿದ ಮೇಲೆ ಕೇಂದ್ರ ಬಿಡುಗಡೆ ಮಾಡೋದು. ಅದಕ್ಕೆ ಮುಂಚೆ ರಾಜ್ಯದ ಬೊಕ್ಕಸದಿಂದ ಬಿಡುಗಡೆ ಮಾಡಬೇಕಾಗಿರ್ತಕ್ಕಂಥದ್ದು ಎಲ್ಲ ಮುಖ್ಯಮಂತ್ರಿಗಳು ಎಲ್ಲ ಸರ್ಕಾರಗಳು ಪಾಲಿಸ್ಕೊಂಡು ಬಂದಂಥ ಒಂದು ಪದ್ಧತಿ. ಅದನ್ನು ಮಾಡಬೇಕಾಗಿತ್ತು ಮುಖ್ಯಮಂತ್ರಿಗಳು ಅಂತ ಅನಿಸುತ್ತೆ. ಮತ್ತು ಕಬ್ಬಿನ ವಿಷಯದಲ್ಲಿ ಈಗ ನೂರಾರು ಕಬ್ಬು ತುಂಬಿಕೊಂಡಂಥ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಾಕಿದರು. ಯಾರು ಬೆಂಕಿ ಹಾಕಿದರು? ಯಾರ ಹಿತಾಸಕ್ತಿ ಇದೆ ಇದರೊಳಗಡೆ? ಮತ್ತು ನೀವು ತೀರ್ಮಾನ ಮಾಡಿದ್ವಿ, ರೈತ ಪ್ರತಿನಿಧಿಗಳು ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರ ಜೊತೆಗೆ ನಾವು ಮೂರು ಸಾವಿರದ ಮುನ್ನೂರೈವತ್ತು ರೂಪಾಯಿ ಕೊಡೋದು, ಅದರಲ್ಲಿ ಮೂರು ಸಾವಿರದ ಇನ್ನೂರೈವತ್ತು ರೂಪಾಯಿನ ಸಕ್ಕರೆ ಫ್ಯಾಕ್ಟ್ರಿಯವರು ಅವರೈವತ್ತು ರೂಪಾಯಿ ಸೇರಿಸ್ಕೊಡೋದು, ನಾವು ಐವತ್ತು ರೂಪಾಯಿ ಸೇರಿಸ್ಕೊಡೋದು, ಮೂರು ಸಾವಿರದ ಮುನ್ನೂರೈವತ್ತು ರೂಪಾಯಿ ದರ ಫಿಕ್ಸ್ ಮಾಡಿದ್ದೀವಿ ಅಂತ ಹೇಳಿದ್ರಲ್ಲ, ಹಾಗಾದ್ರೆ ನೀವು ಯಾರ ಜೊತೆನಲ್ಲಿ ಮಾತುಕತೆ ನಡೆಸಿದ್ರಿ? ರೈತ ಪ್ರತಿನಿಧಿಗಳನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ ಮತ್ತು ಸಕ್ಕರೆ ಕಾರ್ಖಾನೆ ಮಾಲೀಕರು ಕೂಡ ನಿಮ್ಮ ತೀರ್ಮಾನಕ್ಕೆ ಒಪ್ಪಿಲ್ಲ ಅಂದರೆ ನಿಮ್ಮ ಏಕಪಕ್ಷೀಯ ತೀರ್ಮಾನಕ್ಕೆ ಏನು ಬೆಲೆ? ನೀವು ಸಕ್ಕರೆ ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸ್ಬೇಕಾಗಿತ್ತು, ರೈತ ಪ್ರತಿನಿಧಿಗಳನ್ನು ಒಪ್ಪಿಸ್ಬೇಕಾಗಿತ್ತು. ಒಪ್ಪಿಸಿ ಮಾಡಿದರೆ ಮಾತ್ರ ಅದು ಸಂಧಾನ ಆಗತ್ತೆ. ಒಪ್ಪಿಸದೇ ಆದರೆ ಏಕಪಕ್ಷೀಯ ತೀರ್ಮಾನ ಆಗತ್ತೆ. ಏಕಪಕ್ಷೀಯ ತೀರ್ಮಾನಕ್ಕೆ ಏನು ಬೆಲೆ ಸಿಕ್ತು? ರೈತರು ಇನ್ನೂ ಬೀದಿಲೇ ಇದ್ದಾರೆ. ಅಷ್ಟು ಹಾನಿಯಾಗಿ ಅಷ್ಟು ಆಕ್ರೋಶ ಹೊರಗೆ ಹಾಕಿದ ನಂತರವೂ ಕೂಡ ಸರ್ಕಾರ ದಪ್ಪ ಚರ್ಮ ಆಗಿಬಿಟ್ರೆ ಇನ್ನೇನು ಇನ್ನೇನು ಮಾಡ್ಬೇಕು ರೈತರು? ಅವ್ರ ಬದುಕಿನ ಜೊತೆಗೆ ಆಟ ಆಡ್ತೀರಿ ಅಂತ ಅನಿಸುತ್ತೆ. ಅವ್ರ ಬದುಕಿನ ಜೊತೆಗೆ ಆಟ ಆಡಿ ಎಷ್ಟು ಕಾಲ ಅಧಿಕಾರದಲ್ಲಿ ಇರ್ತೀರಿ? ಇದು ಯಾವ್ದು ನಿಮ್ಮ ಆದ್ಯತೆ ವಿಷಯ ಆಗಬೇಕಿತ್ತು?